ಭಾರಿ ಕಾಣ್ತಾವ. ರೆಡಿ ವೇಟ. ಯೂನಿಕ್ ಸ್ಟೈಲ್ದಾಗ ಬಿಡ್ತಾನ ನೋಡ್ರಿ ಇಲ್ಲಿ. ಓ ಹರ್ ಅಲ್ಲಿ ಫ್ರೆಶ್ ಅದಾಡ ನೀರು.
2 ರೂಪಾಯಿ ಒಂದು.
ಹಾ ಏ ಗಾಯ್ಸ್, ಮಳಿ ಭಾಳ ಬಕ್ಕುಳ್ ಹೊಂಟದ, ಮಳೆಗೆ ಬಂದ್ ಬೀಳತ್ತೆ ನೋಡ್ರಿ. ಗಾಯ್ಸ್, ನಾವ್ ಇಲ್ಲೇ ಸಿಗ್ಬಿದ್ದೇವಿ, ಬಿದ್ದರೆ ಬೀಳ್ಬೋದು, ಅಷ್ಟು ಡೇಂಜರ್ ಅದ ಇದು. ಎರಡು ಬಸ್, ಒಂದ್ ಕ್ರೋಸರ್, ಅದ್ರ ಸಲುವಾಗಿ ಏನದಂದ್ರೆ ಫುಲ್ ಟ್ರಾಫಿಕ್. ಹಲೋ ಗಾಯ್ಸ್, ಇವತ್ತು ರೇವಗ್ಗಿ ರೇವಣಸಿದ್ದೇಶ್ವರ ಪಲ್ಲಕ್ಕಿ ಜಾತ್ರೆ ಇದೆ. ಮತ್ತು ಹಾಗೆ ನಮ್ಮ ಊರಾಗ ತೆಪ್ಪ ಬಿಡ್ತಾರೆ ಇವತ್ತು. ಅದ್ರ ಸಲುವಾಗಿ ಏನಂದ್ರೆ ನಾ ಇವತ್ತು ಅವಿನಾಶ್ ಅವ್ರ ಮನೆಗೆ ಬಂದೆ. ಅವ್ರ ಮನ್ಯಾಗ ಕಳ್ಕಿ ಅದ ಮತ್ತು ಅದ್ರ ತೆಪ್ಪ ಮಾಡ್ಬೇಕಂತ. ಅದು ತೆಪ್ಪ ನಮಗೆ ಬರಲ್ಲ, ಅವ್ರ ಪಪ್ಪರೇ ನಮಗೆ ಮಾಡ್ಕೊಡ್ತಾರಂತ. ಅದ್ರ ಸಲುವಾಗಿ ಇಲ್ಲಿ ನೋಡ್ರಿ ಮಾಡತ್ತಾರ. ಇವ್ರು ಅವಿನಾಶ್ ಸರ್ ಅಂತ, ಇವ್ರು ಡೈಲಿ ವರ್ಕೌಟ್ ಹೋಗ್ತಾರೆ. ಅವ್ರ ಬಾಡಿ ನೋಡ್ರಿ. ರೆಡಿ ಅಂತೂ ಅದೇವಿ. ಅವಿನಾಶ್ ಸರ್ ಪಾಪ ಮಾಡಿರ್ಬೇಕು. ಅವಿನಾಶ್ ಸರ್ ಒಂದು thanks ಹೇಳಿ ನಾವು ಹೋಗ್ತೇವೆ ಇಲ್ಲಿಂದ.
ಅಲ್ಲ, ನೀ ನಡಿ, ನಾ ಹಿಡಿಯೋದು ಮಾಡ್ಕೊಂಬಂದಿರ್ತ ನಿಂದೆ.
ಹಾಂ.
ನಮಗ್ ಬಿಟ್ಟು ಬಂದ ಅಂದ್ರೆ ಮತ್ತೆ ನಡೆಯಲ್ಲ ನೋಡು.
ಅರ್ಕೆರ್ ಗ್ಯಾಂಗ್ ಬಿ ರೆಡಿ ಆಗ್ಯದ ನೋಡ್ರಿ.
ಮಾಡ್ಕೊರಿ ಪಾಂಡವಣ ಜಲ್ದಿ ಅಂತ ಹೇಳಿ.
ಯಾಕ್ರಿ?
ಮತ್ತ ಜೋಡಿ ವೈನಿ ಬರ್ತಾರಿಲ್ರಿ, ಈಗ ಒಬ್ರು ಹೋಗೋದ್ ನಡ್ದ ಪಾಳಿ.
ಲೇಟ್, ಇನ್ನ ಸಣ್ಣವಿದ್ದೇನ.
ಪೂರಾ ಮೀಸಿ ಗಡ್ಡ ಎಲ್ಲ ಬಂದವ.
ಭಾರಿ ಕಾಣ್ತಾಳು.
ಹೋಗಲ್ಲ.
ಹಾಂ, ಯಪ್ಪೋ ಯಪ್ಪೋ, ಎಸ್ಗನ ಇಲ್ಲಿ. ಏಯ್ ನಿಂದ್ರ, ಅವಿನಾಶ್ ಸರ್ ಕೈ ಬಯಸ್ತಾಳೇನ. ಅವ್ರಿಗೆ ಏನಂದಿದಿ? ನಿಮ್ಮ ಕಾರ್ಯಕ್ರಮ ಮುಂದುವರ್ಸ್ರಿ ಸ್ವಲ್ಪ, ಮುದಿ ಬಿಡ್ತೇವೆ.
ನಸ್ಕಿನ ಫೋನ್ ಹಚ್ಚಿ ನೀವು ನಿನ್ನೆ.
ಹಚ್ಚಿದ ನಂದು ನಿನ್ನಿನ ಪರಿಸ್ಥಿತಿ ಕೇಳ್ರೆ ಪರೇಶಾನ್ ಆಯ್ತು ನೀವು.
ನಿನ್ನ ಏನು ಪರಿಸ್ಥಿತಿ ಇತ್ತು?
ಸೊ ಹೇಳ್ತೆ ಆಮೇಲೆ. ಸೊ ಅರ್ಧ ಊರಿನ ಜನ ಇಲ್ಲಿ ಬಂದಾರ, ಅರ್ಧ ಜನ ಅಲ್ಲರ, ಅರ್ಧ ಮ್ಯಾಗರ, ಆ ಕಡೆ ಈ ಕಡೆ ಎಲ್ಲ ಕಡೆ ಯಾವ ಯಾವ ಪ್ಲೇಸ್ ಕರೆಕ್ಟ್ ಅದ ಅಲ್ಲಿನವ್ರು ಬಿಡ್ಲತ್ತಾರ. ಇದು ಯಾಕೆ ಬಿಡ್ತಾರ ಅಂತಂದ್ರೆ, ಅದೇ ಅವಿನಾಶ್, ಯಾಕೆ ಬಿಡ್ತಾರೆ ಇದು? ಇದು ಯಾಕೆ ಬಿಡ್ತಾರ? ಒಂದು ಪೈಲ ಬುಟ್ಟಿ ಜಾತ್ರೆ ಅಂತ ಮಾಡ್ತೀರಿ ನಮ್ಮಲ್ಲಿ. ಬಟ್ ಅದು ಮಳೆ ಬರೋ ಸಲಕಂತ ಮಾಡ್ತೀರಿ. ಬುಟ್ಟಿ ಜಾತ್ರೆ ಕ್ಯಾನ್ಸಲ್ ಆಗಿ ಇದು ಬಿಡೋದು ಮಾಡತ್ತಾರ. ಅಷ್ಟು ಊರು ಜನ ಬರ್ತೀರಿ ಹಳ್ಳದಾಗ. ಇಲ್ಲೇ ಒನ್ ಡೇ ಇಲ್ಲೇ ಕಳಿತೀರಿ. ಊಟ ಎಲ್ಲ ಮನೆ ಕಟ್ಕೊಂಡು ಬಂದು ಈ ರೀತಿ ಬಿಡ್ತಿರು. ಈಗೇನಂದ್ರೆ ಬಿಡೋದು ಬಿಡೋದು ನಡ್ದಾರ. ಯಾಕೆ ಬಿಡೋದು ಹೋಯ್ತಾರಪ್ಪ ಅಂತಂತಂದ್ರೆ ಹೇಳಿರ ಅಂತಂದ್ರೆ, ಅಂದ್ರೆ ಮೊದಲು ಹಳ್ಳದಾಗ ಏನ್ರ ಪ್ಲೇಸ್ ಇರ್ತಿತ್ತು ಎಲ್ಲರಿಗೆ ಕೂಡ್ಲಾಕ, ಸರಿಯಾಗಿ ಸಿಸ್ಟಮೆಟಿಕ್ ಇಲ್ಲೇ ಇರ್ತಿರು. ಇವಾಗ ಏನಂದ್ರೆ ಕರೆಕ್ಟ್ ಏನಿಲ್ಲ. ಎಲ್ಲಿ ನೋಡ್ರಿ ಈಗ ಇದು. ಹಾಂ, ಈ ಬ್ರಿಡ್ಜ್ ಯಾವಾಗ ಆಗ್ಯದ ಅವಾಗ ಹಿಡ್ದು ಏನಾಗ್ಯದ ಅಂತಂದ್ರೆ ಅಲ್ಲಿ ಪ್ಲೇಸೇ ಇಲ್ಲ ಕರೆಕ್ಟ್ ಯಾರಿಗೆ ಊರು ಜನ ಕೂಡ್ಲಾಕ. ಈಗ ಸಲಕ ಎಲ್ಲರೂ ಏನಂದ್ರೆ ಬಿಡೋದು ಬಿಡೋದು ಮನೆಗೆ ಹೋಗ್ತಾರೆ. ಇಲ್ದ್ರೆ ಅವಾಗ ಪೈಲೆ ಒನ್ ಡೇ ಇಲ್ಲೇ ಕಳಿತಿದ್ದೇವೆ, ಎಂಜಾಯ್ ಮಾಡ್ಕೋತಾ, ಈಜಾಡ್ಕೋತಾ.
ಭಜನೆ ಮಾಡ್ತೀರ ಅವಾಗೆಲ್ಲ? ಭಜನೆ ಮಾಡ್ತೀರ?
ಹಾಂ, ಭಜನೆ ಮಾಡ್ತಿದ್ದೇವೆ.
ಏ ಬಟಾ ಏ. ಹಾ ರೀ ಪಾಂಡವಣ.
ರೊಕ್ಕ ತೆಗಿಲತ್ತ ಹುಡುಗರು.
ನೋಡ್ರಿ, ಒಂದ್ 2 ಲಕ್ಷ ಸಿಗ್ತಾವೆ ನೋಡ್ರಿ.
ಹಾಂ, ಏನು ಮಾಡ್ತಿರೋ?
ರೊಕ್ಕ ಸಿಗ್ತಾವ, ಇದು ಹಾಕಿದ ಐಸ್.
ಸಿಕ್ಕ ಐಸ್ಕಂತ.
ಈಗ ಐಸ್.
ಊರು ಜನ ಸ್ವಲ್ಪ ರೊಕ್ಕ ಅಮೌಂಟ್ ಬಿಡಗಿದಂಗೆ ಕಾಣ್ತಾರ ಇಲ್ಲಿ. ನೋಡಮ್, ನೋಡಮ್.
2 ರೂಪಾಯಿ ಒಂದು.
ಹಾಂ, ಏ 2 ರೂಪಾಯಿ ಸಿಕ್ಕ ನೋಡಿ ಅವ್ರಿಗೆ.
2 ರೂಪಾಯಿ ಅಣ್ಣ.
ನಮ್ಮ ಊರು ಹಳದಾಗ ರೊಕ್ಕ ಭಾಳ ನೋಡ್ರಿ, ಬಂದು ಯಾರ್ಯಾರು ಇಸ್ಕೊಂಡ್ ಹಚ್ಕೊಂಡು ತೆಕ್ಕೋತಾರ ತೆಕ್ಕೋರಿ.
ಪಾಂಡು ಅಂದ್ರೆ ಯಾರು ಫೇಮಸ್ ಆಗಿದ್ ನಾನು. ಡುಂಪ ಅಪ್ಪ ಡುಂಪ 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 ಅಪ್ಪ ಪಾ.
ಸೊ ಈ ರೀತಿ ನಮ್ಮ ಊರಾಗ ನಮ್ಮ ವಿಡಿಯೋ ಹಿಂಗೆ ತೆಗಿತಾ ಇರ್ತಾರ. ನಮ್ಮ ಊರಾಗ ಇಷ್ಟೇ, ಬೇರೆ ಊರಾಗ ಇರಲ್ಲ. ಈ ಸಿಕ್ಕೆ ಇಲ್ಲಿ ತಗನಿ 18 ರೂಪಾಯಿ ಗುಣನೇ ಅಂದ್ರೆ ಜಾತ್ರೆ ಖರ್ಚು ಮಾಡ್ಕೊಂಡೆ ಗೊತ್ತು. ಭಕ್ತಿ ಇರ್ಬೇಕಾದ್ರೆ ದೀಪ ಇರ್ಬೇಕಿದ್ರು. ನಾನು ಪೂರಾ ಹೈಲೈಟ್ ಹೈಲೈಟ್ ಕಾಣತ್ತಾನ. ರೆಡಿ ವೇಟಾ? ಚಲೋ ಬಿಡ್ತೀರಿ. ಇದು ಫೋನ್ ತಗೋರಿ ಈಗ. ಹಳಗಣ ಹಳ್ಳ ಹಳ್ಳ ಅರೆ ಓ ಅಣ್ಣ ಬಿದ್ದ ನೋಡ್ರಿ ನೀರಾಗ. ಹರ್ ಅಲ್ಲಿ ಫ್ರೆಶ್ ಅದ ನೀರು. ನೀ ಯಾಕೆ ಹೊಂಟಿದ್ ಒಳಗೆ? ಚಲ್ ಪಾನಿ ಜಾದ. ಸೊ ಅವಿನಾಶ್ ಸರ್ ಈ ಸಲ ಬರಲ್ಲ. ನಾವು ಕೈ ಬಿಟ್ಟೆವು ಅಂದ್ರೆ ಅವ್ರು ಭೀ ಕೈ ಬಿಟ್ಟಂಗ ಹಿಂಗದ. ಅಣ್ಣ ಹರ್ಕೊಂಡು ಹೋಗಿನ ಮತ್ತೆ ಬಂದನು. ಯೂನಿಕ್ ಸ್ಟೈಲ್ದಾಗ ಬಿಡ್ತಾನ ನೋಡ್ರಿ ಇಲ್ಲಿ. ಅಲ್ಲಗಣ ಓ ಗುಡ್ಡ ಜಾತ್ರೆಗೆ ಹೊಂಟಿರಿ?
ಬರಕತ್ತೀವಲ್ಲಪ್ಪ, ನೀವು ಹೋಗಕತ್ತೀರಿಲ್ಲ?
ಹ್ಞೂ ಹಾಂ, ಹೋಗ್ತಾ ಇರ್ತೇವೆ.
ಇವತ್ತು ಮ್ಯಾಚ್ ಆಡತ್ತಾರ, ಮತ್ತೆ ಮ್ಯಾಚ್ ಆಡಮ್ ಜಾತ್ರೆ ಹೋಗಮ್.
ಏ ಇವತ್ತು ಮ್ಯಾಚು ಯಾರು?
ಆಡ್ಲತ್ತಾರ ಮ್ಯಾಲ. ನೀವು ಆಕಾಶಣ್ಣ ಬೆಡ್ತೂರು ಆಕಾಶಣ್ಣ ಅವರೆಲ್ಲ ಬಂದ್ರಂತ ಬರ್ತಾರಂತ.
ಹಾಂ ನೋಡಮ್ಮ, ಈಗ ಫ್ರೀ ಆಯ್ತೇವೆ.
ಮುಚ್ಕೊಂಡು ಹೋಗಮ್ ಹೆಂಗ್ನು ಗುಡ್ಡದ ಜಾತ್ರೆ ಏನಾರ ಕಂಪಲ್ಸರಿ ಹೋಗೋದೇದ
ಓಕೆ, ಹೋಗೋ ಟೈಮ್ ಫೋನ್ ಹಚ್ಚು. ಸೊ ಅರಿಕೆರ್ ಮುಗಿಸ್ಕೊಂಡು ನಡೆದ್ರು.
ನೋಡಿ.
ಜಲ್ದಿ ಕ್ರಿ ಜಲ್ದಿ ಕ್ರಿ ಟ್ರಕ್.
ಹಾ ಇಕ್ಕತೀನ. ಏ ಯಪ್ಪ, ನಾ ಸುಮ್ಮನೆ ಇರುವ.
1 ರೂಪಾಯಿ ನಾ ತಗೋತೀನಿ.
ಹಾ, ಇದೊಂದ್ ತಗೋ.
ಓ ಗಾಯ್ಸ್, ಮಳಿ ಭಾಳ ಬಕ್ಕುಳ್ ಹೊಂಟದ, ಮಳೆಗೆ ಬಂದ್ ಬೀಳತ್ತೆ ನೋಡ್ರಿ ಇಲ್ಲಿ.
ಪೂರಾ ಮೈಯ ತೈಸಿನ್ರಿ ನಮ್ದು.
ಮಳೆ ಹೊಂಟ್ರ ಬಿಲ್ ದೀಪ ಉರ್ಲದ.
ಇಲ್ಲ, ಅದು ಮ್ಯಾಗ ಹಿಡ್ದ ಅಲ್ಲ ಅತ್ತಿ.
ಈ ದೀಪ ಯಾಕೆ ಉರ್ಲತ್ತಂದ್ರಿ ಒಂದು ಜ್ಞಾನೇಶ್ವರನ್ ಭಕ್ತಿ ಬಕ್ಕುಳದ. ಮಳಿ ಬಕ್ಕುಳ್ ಹೊಂಟದ್ರಿ. ಕಮ್ಮಿ ಐತಲ್ಲ.
ಎಲ್ಲಿ ಕಮ್ಮಿ ಆಯ್ತದ,
ಹಾ,
ಇನ್ನ ಕಂಡ ಬಿಟ್ಟಿದೆ ನೋಡಿ.
ನೀವು ಮಳೆಗೆ ಬೀಳತ್ತಾರ ನೋಡ್ರಿ ಇಲ್ಲಿ. ಅದೇ ರೀತಿಯಾಗಿ ಇವತ್ತು ರೇವಣಸಿದ್ದೇಶ್ವರ ಜಾತ್ರೆ ಅದ, ಪಲ್ಲಕ್ಕಿ. ಪಾಂಡಣ್ಣ ನೀವು ಬರ್ಬೇಕು, ನೀವು ಬರಲ್ದ್ರ ನಾವು ಇಲ್ಲಿ ಗಾಡಿನ ಜಾಗನೇ ಬಿಡಲ್ಲ ಅಂತಂತ ಫೋರ್ಸ್ ಮಾಡತ್ತೀರ. ಅದ್ರ ಸಲುವಾಗಿ ನಾ ಈಗ ಆ ಕಾರಣದಿಂದ ನಾ ರೆಡಿ ಆದ. ಇವ್ರ ಮನಸ್ಸು ನೋಯಿಸ್ಬಾರ್ದಂತ ಈ ಪಾಕಿಟ್ ತೊಗೊಂಡಿಲ್ಲೋ ತೋತೆ ಜಲ್ದಿ ರೊಕ್ಕ ಅದ್ರಾಗ ಆಲ್ರೆಡಿ ಟೈಟ್ ಅದ ಒಳಗೆ. ಮತ್ತೆ ಇಷ್ಟು ಮಂದಿ ವೇಟಿಂಗ್ ನೋಡ್ರಿ ಈಗ ಹೆಂಗದ, ಜಾಗನೇ ಇಲ್ಲ ಒಳಗೆ. ಪರ್ಸನಲ್ ಗಾಡಿ ಇದ್ರೆ ಹೋಗಿ ಇವತ್ತು ಗುಡ್ಡಕ್ಕೆ ಮುಟ್ಬೋದ್ರಿ, ಇಲ್ದ್ರೆ ಇಲ್ಲ. ಗಾಯ್ಸ್, ಪಾದಯಾತ್ರೆ ಮಾಡತ್ತಾರ ನೋಡ್ರಿ ಇಲ್ಲಿ. ಯಾವೂರು? ರುಮ್ಮನ್ಗುಡ್ಲಿಂದು. ನಮ್ಮ ತಾಲೂಕಾ ಚಿಂಚೋಳಿ MLA ಅವ್ರ ಮನಿ ತೋರಿಸ್ತೆ ನೋಡ್ರಿ ಇಲ್ಲಿ. ಇದು ನೋಡ್ರಿ ಮನಿ, ನಮ್ಮ ಚಿಂಚೋಳಿ ತಾಲೂಕಾ MLA ಅವ್ರದ್ದು ಮನಿ. ನಮ್ಮೂರ್ ಗ್ಯಾಂಗ್ ನಡ್ಕೋತ ನಡ್ದು ಇಲ್ಲೇ ಅದ. ಯಾವೂರಣ್ಣ? ಯಾವೂರು? ಯಾವೂರು? ಕೊಟಗಲಿ ನಡ್ಕೋತ ಹೊಂಟಿರಿ? ಹಾ, ನಮ್ದು ಆ ಕಡೆ ಇದ್ರ ಚುಡುಕೊಪ್ಪಗಳು ಬರ್ತದ.
ಆ ಕಡೆ ಎಕಡೆಯಿಂದ ಅಂದಿ, ಆ ಕಡೆ ಎಕಡೆಯಿಂದ ಅಂದಿ.
ಬಂದಿ ಬೆಂಗಳೂರಿಂದ. ಹಾ, ಏನೋ ಬಿದ್ದಂಗ ಅನಸ್ತ, ಬಿದ್ದಂಗ ಇಂದು. ಹಾ, ಏನೋ ಹೊಡಿತ ಟೈರ್ ನೋಡ್ರಿ, ಮನ್ಸಿಗೆ ಶಾಂತಿ ಇರ್ತದ, ಅಷ್ಟು ಭಾರಿ ಪ್ಲೇಸ್. ನಾವು 1 ಕಿಲೋಮೀಟರ್ ಹಿಂದಿದ್ದೆ ಪಾರ್ಕಿಂಗ್ ಮಾಡಿ ನಡ್ಕೋತ ಹೋಗ್ಬೇಕು. 1 ಕಿಲೋಮೀಟರ್ ಜಾಸ್ತಿನೇ ಇರ್ತದ. ಗಾಯ್ಸ್, ನಾವ್ ಇಲ್ಲೇ ಸಿಗ್ಬಿದ್ದೇವಿ, ಎರಡು ಸಿಗ್ಬಿದ್ದೇವಿ ಇಲ್ಲೇ. ಅಣ್ಣ ಹಂಗೆ ಸಿಗ್ಬಿದ್ದೇವ್ರಿ. ಓ, ಒಂದ್ ಗಂಟೆ ಕುಂತ್ ಕುಂತ ಸಾಕಾಗಿ ಸಲಕ ಇದು ಹಂಗ ಕ್ಲಿಯರ್ ಆಗಲ್ಲ ಗೊತ್ತದ, ಅದಕ್ಕೆ ಇಳ್ದೇವಿ. ಕಂಟಿನ್ಯೂ ಹಂಗೆ ಅದನ್ನೇ ಚಾಲನೆ ಅದ, ಪೂರಾ ಟ್ರಾಫಿಕ್ ಸಿಗ್ಬಿದ್ದೇವೆ. ಅರೇ ಅರೇ ಅರೇ, ಪರಿಸ್ಥಿತಿ ಖರಾಬ್ ಅದ, ಏನೋ ಮಾಡಕ್ ಬರಲ್ಲ. ಏಳು ಸಿಗ್ಬಿದ್ದೇವಿ ಅನಿವಾರ್ಯಲ್ಲಿ. ನಾವ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಈಗ ಗಾಡಿ ಇಲ್ಲಿ ಎಲ್ಲರ ಈಗ ಹೊಲ್ದ ನಿಂದ್ರಿಸಿ ಹೋಗ್ಬೇಕೆ ಹಂಗ. ಏ ನೀ ಹಿಂದಿನ ಎಳಿ, ಆ ಹಿಂದಿನ ಎಳಿ ಟೈರ್ ಸಾಪದ್ರ ಎದನಿ ಬ್ರೇಕ್ ಹಿಡಿಬಾ. ಓ ಯಪ್ಪೋ, ಅದ ಬಿದ್ರೆ ಬೀಳ್ಬೋದು, ಬಿದ್ರೆ ಬೀಳ್ಬೋದು, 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 ಬೀಳ್ಬೋದು ಅನ್ಸ್ಲತ್ತದ. ಅರ್ರೆ ಬಂದ್ರ ಅಣ್ಣವ್ರು ತಂದ್ರೆ ಹಂಗ್ರ ಮಾಡು. ಅಣ್ಣ thanks ರೀ.
ಏನೋ thanks ರೀ.
ಹೋಯ್ತೇವಿ ನೋಡ್ರಿ ಇಂತ. ಅರ್ರೆ ಆರಾಮ್. ಎಲ್ಲಿ
ಇಲ್ಲೇ ಬಂದಿದ ಗಾಡಿ ಎಲ್ಲೇ ಸಿಗುತ್ತೆ.
ನಿಮ್ಮದು ಭೀ ಸಿಗ್ಬಿದ್ದದ? ಬಿದ್ದನ್ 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 ಯಪ್ಪ, ಇವ್ರು ಆಕ್ಸಿಡೆಂಟ್ ಅಲ್ಲಿ ನೋಡಿ ನೋಡ್ರಿ ಹಂಗೆಲ್ಲ ಆಕ್ಸಿಡೆಂಟ್ಗಳು. 2 ಬಸ್, 1 ಕ್ರೋಸರ್. ಅದ್ರ ಸಲಕ್ಕೆ ಏನದಂದ್ರೆ ಫುಲ್ ಟ್ರಾಫಿಕ್ ಜಾಮ್. ಆ ಕಡೆ ಈ ಕಡೆಯಿಂದವ್ರು ಆ ಕಡೆ ಹೋಗಪ್ಲಿಲ್ಲ, ಆ ಕಡೆಯಿಂದವ್ರು ಈ ಕಡೆ ಹೋಗಪ್ಲಿಲ್ಲ. ಹುಷಾರಿದ್ದವ್ರು ಯಾಕಂದ್ರೆ ಹೊಲ್ದಾಗ ಹಚ್ಚಿರಿ ಅವ್ರು ಇಲ್ಲಿ ಬರ್ಬೋದು. ಈಗ ಅವರು ಅಲ್ಲೇ ಪರ್ಮನೆಂಟ್ ಅಲ್ಲೇ ಸಿಗ್ಬಿಡ್ತಾರೆ ನೋಡ್ರಿ.
ಈಗ ಹೋದಾರ.
ಸೊ ನೋಡ್ರಿ, ಗಾಡಿ ಇಲ್ಲಿ ತಗೋ ಬರ್ತದೆ ಆರಾಮ್ಸೆ. ವರ್ಷಿಗೆ ಇಲ್ಲಿ ತಗೊಬಂದು ಈ ಕಡೆ ಈ ಕಡೆ ಪಾರ್ಕಿಂಗ್ ಮಾಡ್ತೇವಿ. ಬಟ್ ಅವ್ರು ನಡ್ಬಾಕ್ ಹಚ್ಕೊಂಡು ಕುಂತಿದ್ ಸಲಕ್ಕೆ ಅದು ಫುಲ್ ಅಲ್ಲಿ ಟ್ರಾಫಿಕ್ ಜಾಮ್ ಆಗ್ಯದ.
ಆಕಾಶ್ ಸರ್ ಬಿ ಸಿಕ್ಕರು ನಮಗಿಲ್ಲೇ.
ಯಾವಾಗ ಬಂದ್ರಿ Pandu?
ಈಗ ಜಸ್ಟ್ ಟ್ರಾಫಿದಾಗ ಸಿಗಿದ್ದೆ.
ರೊಟ್ಟಿ
ಹ್ಯಾಂಗೋ ಈಗ ಮಾಡಮಿ ಬಂದೆ.
ರೊಟ್ಟಿ ಅವ ನೋಡಿಗ, ಸಜ್ಜ ರೊಟ್ಟಿ ಪುಂಡಿ.
ಮಾಡ್ಯಾರಿ ಪೂರಾ ತುಪ್ಪದಾಗೆ.
ತುಪ್ಪ. ಲಾಕ್ ಡೌನ್ ಹಿಡಿದು ತುಪ್ಪದಾಗ ನಡೆದ ಅಡಿಗೆ.
ಹಾಂ.
ನಾವು ಇದು ಏನು ಎಣ್ಣೆ ತರ್ತೀವಲ್ಲ, ಅದು ಖಾಲಿ ದೀಪ ಹಚ್ಚಲಕ್ಕ ಅಷ್ಟೇ.
ಹಾಂ. ದೀಪ ಅಂದ್ರೆ ಒಟ್ಟು ಇದ್ರ ಈ ಪಲ್ಯದ ತುಪ್ಪದಾಗೆ ಆಗ್ಯದ ರೊಟ್ಟಿ. ಗೈಸ್, ಇದು ಅಡ್ಗೆ ಒಟ್ಟು ತುಪ್ಪದಾಗೆ ಮಾಡ್ಯಾರ ಅಂತ ನೋಡ್ರಿ ಇದು. ಇಲ್ಲಿ ಮಾಡಾಕತ್ತದ. ಮಲೆನಾಡಿಗೆ ಮೀರ್ಸಿದರಿ, ಮೀರ್ಸೋದೆಲ್ಲ ಒಂದು ಪ್ಲೇಸ್. ಎಲ್ಲಿ ಏನೋ ಕಾಣಲ್ಲ. ಅವಾಗ ಹೋಗಮ್ರಿ ಅಂತ ಅಂದೇವ್ ನೀವು. ಸೊ ಅಲ್ಲಿ ಮ್ಯಾಗ ಬರ್ಲಾಕ ನಾವು ಭಾಳ ಕಷ್ಟಪಟ್ಟೇವಿ. ಗೈಸ್, ಪೂರಾ ರೇವಣಸಿದ್ದೇಶ್ವರ ಟೆಂಪಲ್ ಮ್ಯಾಗ ಬಂದೇವಿ. ಸೊ ಇಲ್ಲಿಂದ ಎಲ್ಲ ಮ್ಯಾಗಿನ ಪ್ಲೇಸ್ ತೋರಿಸ್ತೇವೆ ಬರ್ರಿ, ಯಾವ ರೀತಿ ಇರ್ತಂತ ನೋಡಿ. ಎಲ್ಲ ಕಡೆ ಇಲ್ಲಿ ಬಿ ಜನಗಳು ಪಾಲ್ಕಿ ಸಲಾಗಿ ವೇಟಿಂಗ್ ಮಾಡತ್ತಾರ ಎಲ್ಲರೂ ಇಲ್ಲಿ. ಸೊ ಪಬ್ಲಿಕ್ ಅಂತೂ ಭಯಂಕರ ಅದ ಸುತ್ತಮುತ್ತ. ನೋಡಕ್ ನೋಡಿದ್ರ ಜನಗಳು, ಈಗ ಪಲ್ಲಕ್ಕಿ ಹೋಗ್ಯದ. ಈ ಜನಗಳು ನೋಡ್ರಿ ಎಲ್ಲರೂ ಯಾರ್ದಾರು ಖಾಲಿ ಇರ್ತಾರ. ಪೂರಾ ಜೇನ್ ನೊಣ ಆಗ್ಯಾರ ಎಲ್ಲರೂ. ಪಬ್ಲಿಕ್ ಟ್ರಾಫಿಕ್ ಎಲ್ಲ ಕ್ಲಿಯರ್ ಆಗ್ಯದ ಈಗ. ತಮ್ಮ, ಇದು ನನ್ನ ಕಡೆ ಈಗ ಕೈಗೆ ಹಾಕೊಂಬತ್ತವ ಯಾರ ಯಾಕೆ ಹೇಳ್ತಿ ಹುಚ್ಚಿರಪ್ಲೆ. ಏನ್ ನಾರ್ಮಲ್ ಎಲ್ಲ. ಎಲ್ಲ ಜಾತ್ರೆ ಮುಗಿಸ್ಕೊಂಡು ನಡ್ದೇವ್ರಿ ಮನ್ಯಾಗ. ಬರೋ ಟೈಮಿಗೆ ಫುಲ್ ಮೈ ತೋರಿಸ್ಕೊಂಡು ಬಂದೇವ್. ಗೊತ್ತೇ ಒಂದು ಏನಂದ್ರೆ ನಮ್ಮ ಸಿಸ್ಟರ್ ಬರ್ಡೇದ ಕೋಲ್ಹಾಪುರ್ಲಿಂದ ನಮ್ಮ ಜೀಜಾಜಿ ಬಿ ಬಂದಾರ. ಬರ್ಡೇ ಮುಗಿಸ್ಕೊತೇವೆ. ಹಾಂ, ಏ ಹೊಡಿಯೋ ಹೊಡಿಯೋ, ಯಾಕೆ ಒಳ್ಳೇತೋ.
ಒಂದ ಚಿಟ್ಟೆ ತಗೋ.